ನಮಸ್ತೆ ವೀಕ್ಷಕರೇ, welcome back to Engineer's Eye by Suraj Kannada channel. ಇವತ್ತಿನ ಮಾಹಿತಿ ಏನಂತಂದರೆ, ವಾಟರ್ ಪ್ರೂಫಿಂಗು ಯಾಕೆ ಬಹುಮುಖ್ಯ ಆಗುತ್ತೆ construction ಫೇಸಲ್ಲಿ ಅನ್ನೋದನ್ನು. ವಾಟರ್ ಪ್ರೂಫಿಂಗ್ ನೀವೇನಾದರೂ ಮಾಡಿಸದೆ ಹೋದಲ್ಲಿ ಅಥವಾ ನೆಗ್ಲೆಕ್ಟ್ ಮಾಡೋದಲ್ಲಿ ಯಾವೆಲ್ಲ ಅವಾಂತರಗಳು ಸೃಷ್ಟಿಯಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇದು ಒಂದು ಫ್ಲ್ಯಾಟ್ ಅಪಾರ್ಟ್ಮೆಂಟ್ ಆಗಿದ್ದು, 10 ಫ್ಲೋರಿನ ಅಪಾರ್ಟ್ಮೆಂಟ್ ಇದು. ನೀವು ನೋಡ್ಬೋದು, ಇಲ್ಲಿ ಪಕ್ಕದಲ್ಲಿ ಬಾತ್ರೂಮ್ ಇದೆ ನಮಗೆ. ಆ ಬಾತ್ರೂಮ್ ವಾಲ್ ಇದಾಗಿದೆ. ಈ ಬಾತ್ರೂಮ್ಗೆ ವಾಟರ್ ಪ್ರೂಫಿಂಗ್ ಮಾಡದೇ ಇರೋ ಕಾರಣ ಟೈಲ್ಸ್ ಒಳಗಡೆ ಯೂಸೇಜಲ್ಲಿ ಏನು ನೀರು ಹೋಗುತ್ತೆ ಅದು ಒಳಗಡೆ ಹೋಗ್ಬಿಟ್ಟು ಈ ನೀವು ನೋಡ್ಬೋದು ಗೋಡೆಯಲ್ಲಿ ಕಂಪ್ಲೀಟಾಗಿ ಡ್ಯಾಂಪ್ನೆಸ್ ಬಂದಿದೆ. ಕಂಟಿನ್ಯೂ ಆಗ್ತಾನೆ ಹೋಗ್ತಾ ಇದೆ ಅದು. ಇದು ನಾವು ಟೆಕ್ನಿಕಲಿ ಹೇಳಬೇಕಂದ್ರೆ ಕೆಪಿಲರಿ ಆ್ಯಕ್ಷನ್ ಮುಖಾಂತರ ಆಗುತ್ತೆ. ನಿಮಗೆ ನೀರು ಕೆಳಗಡೆ ಬಿದ್ದಿರೋದು ಗೋಡೆಗೆ ಎಂಟ್ರಾಗಿ ಆ ಪ್ರೆಷರ್ ಮೂಲಕ ಏರ್ತಾ ಹೋಗುತ್ತೆ, ಕಂಪ್ಲೀಟ್ ಕ್ಯಾಪಿಲರಿ ಆ್ಯಕ್ಷನ್ ಅಂತ ಹೇಳ್ತೀವಿ. ಇದನ್ನು ನೀವು ಸ್ಟಾರ್ಟಿಂಗಲ್ಲೇ ವಾಟರ್ ಪ್ರೂಫಿಂಗ್ ಮಾಡಿದ್ದೆ ಅದರಲ್ಲಿ ತಡೆಗಟ್ಟಬಹುದಾಗಿತ್ತು. ಸೊ ಅದಕ್ಕೆ ವಾಟರ್ ಪ್ರೂಫಿಂಗು ಕಡ್ಡಾಯವಾಗಿ ಮಾಡಿಸಿ. ಇದು ಹೀಗೆ ಬಿಡ್ತಾ ಹೋದರೆ ಕಂಪ್ಲೀಟ್ ಪೇಂಟು ಪ್ಲಾಸ್ಟ್ರಿಂಗು ಎಲ್ಲನೂ ನಿಮಗೆ ಹಾಳಾಗ್ತಾ ಹೋಗುತ್ತೆ. ಈ ಬಾತ್ರೂಮ್ ನೋಡಿ, ಇನ್ನೊಂದು ಬಾತ್ರೂಮ್ ಇದು ಸೇಮ್ ಅದೇ. ಇಲ್ಲಿ ಕಂಪ್ಲೀಟ್ 10 ಫ್ಲೋರಿಗೂ ಇದೇ ಲೊಕೇಶನಲ್ಲೇ bathrooms ಇದೆ. ಇಲ್ಲಿ ಇವರು ವಾಟರ್ ಪ್ರೂಫಿಂಗ್ ಮಾಡದೇ ಇರೋ ಕಾರಣ ಕಂಪ್ಲೀಟ್ ಮೇಲ್ಗಡೆ ಸ್ಲ್ಯಾಬು, ಈ ಪಕ್ಕದ ವಾಲು, ಈ ವಾಲು, ಇಲ್ಲಿ ಚೌಕಟ್ಟೆ ಹೋಗ್ಬಿಟ್ಟಿದೆ ನಿಮಗೆ. ನೀವು ನೋಡ್ಬೋದು ಚೌಕಟ್ಟೆ ಕಂಪ್ಲೀಟಾಗಿ ಹಾಳಾಗೋಗಿದೆ, ಫಂಗಸ್ ಎಲ್ಲ ಬೆಳೆದಿದೆ, ಮಾಯಿಶ್ಚರ್ ಕಂಟೆಂಟ್ ಅಷ್ಟೊಂದಿದೆ ಇದರಲ್ಲಿ. ಇಡೀ ವಾಲ್ಗೆ ಡ್ಯಾಂಪ್ನೆಸ್ ಹರಡಿ ಕಂಪ್ಲೀಟಾಗಿ ಈ ಚೌಕಟ್ಟೆ ಚೇಂಜ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಯಾಕಂದರೆ ಕಂಪ್ಲೀಟ್ಲಿ ಹಾಳಾಗೇ ಹೋಗಿದೆ. ಈ ರೀತಿಯಾದಂಥ ನಿಮಗೆ ಪ್ರಾಬ್ಲಮ್ಸು ಅವಾಯ್ಡ್ ಆಗಬೇಕು ಅಂತಂತಂದರೆ ನಿಮಗೆ construction ಫೇಸಲ್ಲಿರುವಾಗ ಯಾವ ರೀತಿ ನೀವು ವಾಟರ್ ಪ್ರೂಫಿಂಗಿಗೆ ಆದ್ಯತೆ ಕೊಡಬೇಕು, ಯಾವ ರೀತಿ ವರ್ಕ್ ಮಾಡಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಒಂದು construction ನಡೀತಾ ಇದೆ, ಅಲ್ಲಿ ಯಾವ ರೀತಿ ವಾಟರ್ ಪ್ರೂಫಿಂಗ್ ಮಾಡ್ತಾ ಇದ್ದೀವಿ ಅಂತ. ವೀಕ್ಷಕರೇ, ವಾಟರ್ ಪ್ರೂಫಿಂಗ್ ಮಾಡಿಸದೆ ಹೋದಲ್ಲಿ ಬಾತ್ರೂಮ್ಗೆ ಯಾವ ರೀತಿಯೆಲ್ಲ ಅವಾಂತರ ಆಗಿದೆ over a period of time ಅನ್ನೋದನ್ನು ನೋಡಿದ್ರಿ. ಈಗ ವಾಟರ್ ಪ್ರೂಫಿಂಗ್ ನೀವು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೇನೆ. ಇದೊಂದು ಸೈಟಲ್ಲಿ ಆಗಿರುವಂಥದ್ದು ವರ್ಕ್. ಬನ್ನಿ, ಇಲ್ಲಿ ನೀವು ನೋಡ್ಬೋದು, ಇದು ಬಾತ್ರೂಮು ಬಂದು ನಿಮಗೆ 5x8 ಇದೆ. ಇದರಲ್ಲಿ ಏನಾಗಿದೆ ನಿಮಗೆ, ಆ ಕಡೆ ಬಂದು ಕಮೋಡ್ ಏರಿಯಾ ಬರುತ್ತೆ. ಇದು ಬಂದು ಕಮೋಡ್ ಏರಿಯಾ, ಇದು ಇಲ್ಲಿ ಶವರ್ ಏರಿಯಾ ಬರುತ್ತೆ, ಅಲ್ಲಿ ಸಿಂಕ್ ಏರಿಯಾ ಬರುತ್ತೆ. ಇದ್ರದ್ದು ಪೈಪ್ಲೈನ್ಸ್ ಎಲ್ಲ ಸಂಕನ್ ಸ್ಲ್ಯಾಬಲ್ಲೇ ರನ್ ಆಗೋ ಥರ ಮಾಡಿದ್ದೀವಿ ಅಷ್ಟೂ.
ಇಲ್ಲಿ ಏನಾಗುತ್ತೆ ನೋಡ್ರಿ, ನೀವು ಪೈಪ್ಲೈನ್ಸ್ ಎಲ್ಲ ರನ್ ಮಾಡಿ ಎಲ್ಲ ನಮ್ಮದು ಪ್ಲೇಸ್ಮೆಂಟ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ first coat of waterproofing ಮಾಡಿದ್ದೀವಿ. ವಾಟರ್ ಪ್ರೂಫಿಂಗ್ ಮಾಡಿ ನೀಟಾಗೆಲ್ಲ ರೆಡಿ ಮಾಡಿಕೊಂಡು ನೀರು ತುಂಬಿಸಿಟ್ಟಿದ್ದೀವಿ. ಸೊ ಇದು ನೀರು ಹಾಗೇನೆ ನಾವು ಒಂದು 2-3 ದಿನ ಬಿಟ್ಟು ಆಚೆ ಕಡೆಯಿಂದ ಚೆಕ್ ಮಾಡ್ತೀವಿ, ಎಲ್ಲೆಲ್ಲಿ ಪೈಪ್ಲೈನ್ಸ್ ರನ್ ಆಗಿರುತ್ತೆ, ಎಲ್ಲೆಲ್ಲಿದೆ, ಅಲ್ಲಿ ಏನಾದರೂ ಲೀಕೇಜ್ ಇದೆಯಾ. ಇನ್ ಕೇಸ್ ಲೀಕೇಜ್ ಇದ್ದಲ್ಲಿ ಮತ್ತೆ ಇಲ್ಲಿ ಗ್ರೌಟಿಂಗ್ ಆದರೆ ಗ್ರೌಟಿಂಗ್ ಮಾಡಬೇಕಾಗುತ್ತೆ, ಇಂಜೆಕ್ಷನ್ ಗ್ರೌಟಿಂಗ್ ಮಾಡಬೇಕಾಗತ್ತೆ, ಅಥವಾ ಇನ್ನೊಂದ್ಸಲಿ ಇನ್ನೊಂದು ಕೋಟ್ ವಾಟರ್ ಪ್ರೂಫಿಂಗ್ ಮಾಡಿ ಮತ್ತೆ ನೀರು ನಿಲ್ಲಿಸಿ ಚೆಕ್ ಮಾಡಬೇಕಾಗತ್ತೆ. ಈ ರೀತಿಯಾದ ವರ್ಕ್ ನೀವು ಮಾಡೋದ್ರಿಂದ ನೋಡಿರಿ, ಈ ರೀತಿಯಾದ್ರೆ ನೀವು ವರ್ಕ್ ಮಾಡಿದ್ದೇ ಆದಲ್ಲಿ ಇನಿಷಿಯಲಿ ನಿಮಗೆ ಒಂದು ಸ್ವಲ್ಪ ಟೈಮ್ ತೊಗೊಳ್ಬೋದು. ಇದನ್ನು ಮಾಡಲಿಕ್ಕೆ ಒಂದು ವಾರ, ಒಂದೂವರೆ ವಾರ ಅಥವಾ 2 ವಾರದಷ್ಟು ಟೈಮ್ ಎಕ್ಸ್ಟ್ರಾ ಹೋಗುತ್ತೆ. ಟೈಲ್ಸ್ ಹಾಕುವಾಗ ಸ್ಪೇಸರ್ ಜಾಯಿಂಟ್ಸ್ ಅಂತ ಹೇಳ್ತೀವಿ. ಸ್ಪೇಸ್ ಬಿಟ್ಬಿಟ್ಟು ಟೈಲ್ಸನ್ನ ನೀವು ಲೇ ಮಾಡಿಸಿ ಆ ಸ್ಪೇಸಲ್ಲಿ ಎಪಾಕ್ಸಿ ಗ್ರೌಟಿಂಗ್ ಮಾಡಿದರೆ 100% ನಿಮಗೆ ಯಾವುದೇ ರೀತಿಯಾದಂಥ ವಾಟರ್ ಪ್ರೂಫಿಂಗ್ ಇಶ್ಯೂಸ್ ಇರೋದಿಲ್ಲ. ಸೊ ಇದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಕಾಳಜಿ ವಹಿಸಬೇಕಾಗತ್ತೆ. ಬಿಲ್ಡಿಂಗಲ್ಲಿ ನಾವು ಮೋಸ್ಟ್ ನೆಗ್ಲೆಕ್ಟೆಡ್ ಪಾರ್ಟ್ಸ್ ಅಂತಲೇ ಬಾತ್ರೂಮು ಬೇಗ ಬೇಗ ಕೆಲಸ ಮಾಡಿಸಿ ಮುಗಿಸಿ ಹೋಗ್ಬಿಡ್ತೀವಿ. ಲೇಟ್ರ್ ಆನ್ ಒಂದು 1 ಇಯರ್ 2 ಇಯರ್ಸ್ ಆ ಥರ ಆದಮೇಲೆ ನಿಧಾನಕ್ಕೆ ಡ್ಯಾಂಪ್ನೆಸ್ ಇಶ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೇನಾದರೂ ಆದರೆ ಈ ರೀತಿಯಾಗಿ ವರ್ಕ್ ಮಾಡ್ಕೊಳ್ಳಿ. ಇದು ಒಂದು ಬಾತ್ರೂಮಲ್ಲಿ ಕೂಡ ಫಸ್ಟ್ ಲೇಯರ್ ವಾಟರ್ ಪ್ರೂಫಿಂಗ್ ನಡೀತಾ ಇದೆ. ನೀವು ನೋಡ್ಬೋದು, ಫ್ಲೋರಿಂಗ್ ಎಲ್ಲಿ ಯಾವ ಹೈಟಲ್ಲಿ ಬರುತ್ತೋ ಅದಕ್ಕಿಂತ 1 ಫೀಟ್ ಜಾಸ್ತಿನೇ ಮಾಡಿರ್ತಾರೆ waterproofing. So in case worst ಕೇಸಲ್ಲಿ ಏನಾದರೂ ಡ್ಯಾಂಪ್ನೆಸ್ ರೈಸ್ ಆದ್ರೂ ಗೋಡೆಗೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಮಾಡಿರ್ತೀವಿ. ಇದು first layer of waterproofing ಇದಾಗಿರೋದು. ಜಸ್ಟ್ ಕ್ಯೂರಿಂಗ್ ಮಾಡಿದ್ದಾರೆ, ನೀರು ನಿಲ್ಲಿಸಿಲ್ಲ. ನಾಳೆಯಿಂದ ನೀರು ನಿಲ್ಲಿಸ್ತಾರೆ ಇಲ್ಲಿ. ನೀರು ಇದನ್ನು ಕಂಪ್ಲೀಟಾಗಿ ನಿಲ್ಲಿಸ್ಬಿಟ್ಟು ಮತ್ತೆ ಚೆಕಿಂಗ್ ನಡೆಯುತ್ತೆ. 2-3 ಡೇಸಲ್ಲಿ ಎಲ್ಲಾದರೂ ಹೊರಗಿಂದ ಡ್ಯಾಂಪ್ನೆಸ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ಫರ್ದರ್ ಇದನ್ನು ಫಿಲಪ್ ಮಾಡಿ ಮತ್ತೆ ಮುಂದಿನ ಪ್ರೊಸೆಸ್ನ ಹೇಳಿರೋ ಥರ ಮಾಡ್ಕೊಂಡು ಹೋಗ್ತಾರೆ. ಇಲ್ಲೂ ಆ್ಯಕ್ಚುಲಿ ಸಂಕನ್ ಸ್ಲ್ಯಾಬಲ್ಲಿ ಇನ್ನೊಂದು ಬಾತ್ರೂಮ್ದು ಪ್ಲಂಬಿಂಗ್ ವರ್ಕ್ ನಡೀತಾ ಇದೆ. ಅಲ್ಲೂ ನೀರು ನಿಲ್ಲಿಸಿದ್ದೀವಿ, ವಾಟರ್ ಪ್ರೂಫಿಂಗ್ ಮಾಡಿ ಚೆಕ್ಕಿಂಗ್ ಆಗ್ತಾ ಇದೆ. ಬರ್ರಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಇದು ನೋಡ್ಬೋದು ನೀವು, ವಾಟರ್ ಪ್ರೂಫಿಂಗ್ ಎಲ್ಲ ನೀಟಾಗಿ ಮಾಡಿಕೊಂಡು ಎಲ್ಲ ಪ್ಲೇಸ್ಮೆಂಟ್ಸ್ ಕರೆಕ್ಟಾಗಿ ಮಾಡಿ ನೀರು ನಿಲ್ಲಿಸಿ ಒಂದು 2-3 ಡೇಸ್ ನೀರು ನಿಲ್ಲಿಸಿ ಚೆಕ್ ಮಾಡ್ತೀವಿ. ಸೊ ಈ ಪೈಪ್ಲೈನ್ಸ್ ಎಲ್ಲಿ ಅಲ್ಲಿ ಆಚೆ ಗೋಡೆಯಿಂದ ಹೊರಗೆ ಹೋಗಿರುತ್ತೋ ಅಲ್ಲೆಲ್ಲಾದರೂ ನೀರು ಲೀಕೇಜ್ ಬರ್ತಿದ್ರೆ, ಅಲ್ಲಿ ಡ್ಯಾಂಪ್ನೆಸ್ ಬರ್ತಿದ್ರೆ ಹೊರಗಡೆಯಿಂದ ಗೊತ್ತಾಗ್ಬಿಡುತ್ತೆ ನಿಮಗೆ. ಸೊ ನೀವು ಮತ್ತೆ ರೀವರ್ಕ್ ಮಾಡಿಕೊಂಡು ಇದನ್ನು ಫಿಲ್ಲಿಂಗ್ ಮಾಡಿ ಇನ್ನೊಂದು ಲೇಯರ್ ವಾಟರ್ ಪ್ರೂಫಿಂಗ್ ಮಾಡ್ಕೊಳ್ರಿ. ಇದೊಂದು ಸ್ವಲ್ಪ ನಿಮಗೆ ಚೂರು ಖರ್ಚಾದರೂ ಆಗ್ಬೋದು, ಬಟ್ ಒನ್ಸ್ ಫಾರ್ ಆಲ್ ಆಗಿ ನಿಮಗೆ ಲೈಫ್ ಟೈಮಿಗೆ ಕ್ಲಿಯರ್ ಆಗಿಬಿಡುತ್ತೆ ಬಾತ್ರೂಮ್. ನಿಮಗೆ ಆ ಕಡೆಯಿಂದನೂ ತೋರಿಸ್ತೀನಿ, ಒಂದು ಸ್ವಲ್ಪ ಲೀಕೇಜ್ ಬರ್ತಾ ಇದೆ ಆ್ಯಕ್ಚುಲಿ ಇದು ಬಾತ್ರೂಮ್ಸಲ್ಲಿ. ಅದನ್ನು ಚೆಕ್ ಮಾಡಿರೋದು ನಿಮಗೆ ಆ ಕಡೆಯಿಂದ ಹೋಗಿ ತೋರಿಸ್ತೀನಿ ಇವಾಗ.
ನಿಮಗೆ ತೋರಿಸಿರೋ ಥರ ನಾವೇನು ಬಾತ್ರೂಮಲ್ಲಿ ನೀರು ನಿಲ್ಲಿಸಿ ಚೆಕ್ ಮಾಡ್ತಾ ಇದ್ದೀವಿ, ನೀವು ಅಲ್ಲಿ ನೋಡ್ಬೋದು. ಆ ಎರಡು ಔಟ್ಲೆಟ್ ಪೈಪ್ಲೈನ್ಸ್ ಹತ್ರ ಲೈಟಾಗಿ ನೀರು ಸ್ವಲ್ಪ ಡ್ಯಾಂಪ್ನೆಸ್ ನೀರು ಬರ್ತಾ ಇದ್ದಾವೆ. ಅಂದರೆ ಸ್ವಲ್ಪ ಎಲ್ಲೋ ಲೀಕೇಜ್ ಇದೆ ಅಂತ ಆಯಿತು. ಆ ಲೀಕೇಜ್ನ ನಾವು ಈಗಲೇ ರೆಕ್ಟಿಫೈ ಮಾಡ್ಕೊಂಡು ಮತ್ತೆ ಇನ್ನೊಂದು ಸಲ ನೀರು ನಿಲ್ಲಿಸಿ ಚೆಕ್ ಮಾಡಿ ಇಲ್ಲಿ ಏನು ಬರ್ತಾ ಇಲ್ಲ ಅಂತಂದು ಖಾತ್ರಿ ಪಡಿಸ್ಕೊಂಡ್ಮೇಲೆ ಮತ್ತೆ ಭರ್ತಿ ಮಾಡಿ ಎರಡನೇ ಲೇಯರ್ ವಾಟರ್ ಪ್ರೂಫಿಂಗ್ ಮಾಡ್ತೀವಿ. ಅದಾದಮೇಲೆ ಟೈಲ್ಸ್ ಹಾಕಿದಾಗ ಏನಾಗುತ್ತೆ, ನಿಮಗೆ ಕಂಪ್ಲೀಟ್ಲಿ ವಾಟರ್ ಪ್ರೂಫ್ ಆಗುತ್ತೆ ಬಾತ್ರೂಮು. ಮುಂದೆ ನೀವು ಅಲ್ಲೇನು ನೋಡಿದ್ರಿ ಸ್ಟಾರ್ಟಿಂಗು, ಆ ರೀತಿಯಾದಂಥ ಸಮಸ್ಯೆಗಳು ಎಲ್ಲ ಪರಿಹಾರಗಳಾಗ್ತವೆ. ಅದಕ್ಕೆ ಸ್ವಲ್ಪ ಇದಕ್ಕೆ ಟೈಮ್ ಹೋದರೂ ಪರವಾಗಿಲ್ಲ, ಕಾಳಜಿ ವಹಿಸಿ ಈ ರೀತಿ ಕೆಲಸ ಮಾಡಿಸಿ, ನಿಮಗೆ ಶಾಶ್ವತವಾದ ಪರಿಹಾರ ಸಿಗುತ್ತೆ ಬಾತ್ರೂಮ್ದ ಡ್ಯಾಂಪ್ನೆಸ್ಗೆ ಪ್ರತಿಯೊಂದಕ್ಕೂ. ಇದಾಗಿತ್ತು ಇವತ್ತಿನ ಮಾಹಿತಿ. ಇನ್ನೂ ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಧನ್ಯವಾದಗಳು.